ನೋಡಿ, ಸೋರೆಕಾಯಿ ಹಾಕ್ಬಿಟ್ಟು akki rotti ಮಾಡಿದ್ದೀನಿ. ಸಖತ್ ರುಚಿ ಇರುತ್ತೆ ನೋಡಿ, ಮಾಡ್ಕೊಳ್ಳಿ. ಒಂದು ಲೋಟ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು, ಅಂದರೆ 150 ಗ್ರಾಮು. ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಜೀರಿಗೆ 1 ಸ್ಪೂನು, ಎಳ್ಳು 2 ಸ್ಪೂನ್ ಹಾಕ್ಕೊಳ್ಳಿ. ಎಳ್ಳು ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಕಡಲೆ ಬೀಜ ಹಸಿದೇನೆ ಮಿಕ್ಸಿಗೆ ಹಾಕ್ಬಿಟ್ಟು ತರ್ತರಿಯಾಗೆ ಅದು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೋರೆಕಾಯಿ ತುರಿದಿಟ್ಟಿದ್ದೀನಿ. ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ, ಕರಿಬೇವು, ಪುದೀನ ಇವಿಷ್ಟನ್ನೂ ಹಾಕ್ಕೊಳ್ಳಿ. ಇನ್ನು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಏನಿದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಹಾಕಿ ನೀರು ಹಾಕ್ಬಿಟ್ಟು ಕಲಸಿಟ್ಕೋಬೇಕು. ನಾನು ಖಾರ ಅಲ್ಲೇ ಇಟ್ಕೊಂಡು ಮರ್ತೋಗಿದ್ದೆ, ಅದಕ್ಕೆ ಇವಾಗ ಹಾಕಿ ಕಲಿಸ್ತಾಯಿದ್ದೀನಿ ಲಾಸ್ಟಲ್ಲಿ. ಹಾಕಿದ್ರು ಏನು ಪರವಾಗಿಲ್ಲ. ಇವಾಗ ರೊಟ್ಟಿ ಹಂಚು ತಗೊಂಡು ಎಣ್ಣೆ ಹಚ್ಚಿಬಿಟ್ಟು ಫಸ್ಟ್ದಾಕೆ ಎಣ್ಣೆ ಕ್ಲೀನಾಗಿ ಹಚ್ಕೋಬೇಕು. 2 ಹೆಂಚಿದ್ರೆ ಒಂದಾದ್ಮೇಲೆ ಒಂದು ತಟ್ಕೊಳ್ಳಿ, ಇಲ್ಲಾಂದರೆ ರೊಟ್ಟಿ ಪೇಪರ್ ಇರುತ್ತೆ ಅದಕ್ಕೊಂದು ತಟ್ಕೊಳ್ಳಿ. ಇವಾಗ ಹೆಂಚಿಗೆ ತೊಟ್ಬಿಟ್ಟು 1 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿಟ್ಬಿಟ್ಟು ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಒಂದು 5 ನಿಮಿಷಕ್ಕೆ ಫಸ್ಟ್ ರೊಟ್ಟಿ ಆಗಿಬಿಡುತ್ತೆ. ತಿರುವಾಕೊಂಡು ನಿಮಗೆ ಇನ್ನೂ ಸಾಫ್ಟ್ ಬೇಕಂದರೆ ಇನ್ನೂ ಬೇಗ ತಿರುಗಿಸಿ, ಇಲ್ಲಾಂದರೆ ಕೆಳಗಡೆ ಕ್ರಿಸ್ಪಿ ಮೇಲೆ ಸಾಫ್ಟ್ ಇರುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ.